ಬ್ರೋ, ನಿನ್ನಿಂದ ಹೃದಯ ಇಸ್ಕೊಂಡಿರೋ ವ್ಯಕ್ತಿ ಹಿಂದೆ ತಿರುಗಿ ಆ ಹೃದಯನೇ ತುಳ್ಕೊಂಡು ಹೊರಟೋದ್ರೆ ಏನ್ ಮಾಡ್ತೀಯ? ನಿರಾಸೆ ಅಲ್ಲ, ಜಗಳ ಅಲ್ಲ, ಬಟ್ ಆ ಶಾಂತಿ ರೀತಿಯ ದ್ರೋಹ ಇದೆಯಲ್ಲ, ಅದು ನಿಮ್ಮನ್ನ ಕಿರ್ಚೋ ರೀತಿ ಮಾಡಲ್ಲ, ತಲೆಯಿಂದ ಪಾದದವರೆಗೂ ಮರ್ಗಟ್ಟೋ ರೀತಿ ಮಾಡುತ್ತೆ. ನೀವು ಯಾವತ್ತಾದರೂ ಒಂದು ಹುಡುಗಿಯಿಂದ ಹರ್ಟ್ ಆಗಿದ್ರೆ, ಅವಳು ನಿಮಗೆ ಸುಳ್ಳು ಹೇಳಿದ್ರೆ, ಮೋಸ ಮಾಡಿದ್ರೆ, ಘೋಸ್ಟಿಂಗ್ ಮಾಡಿದ್ರೆ, ಎಮೋಷನಲಿ ಬ್ರೇಕ್ ಮಾಡಿದ್ರೆ, ಮತ್ತೆ ನಾನಿವಾಗ ಏನು ಮಾಡಲಿ ಅಂತ ಚಿಂತೆ ಮಾಡ್ತಾ ಕೂತಿದ್ರೆ, ಈ ಪಾಡ್ಕ್ಯಾಸ್ಟ್ ನಿಮಗೋಸ್ಕರನೇ. ಇದು ಯಾವುದೇ ರಿವೆಂಜ್ ಪ್ಲ್ಯಾನ್ ಅಲ್ಲ. ಒಬ್ಬ ಸ್ಟಾಯಿಕ್ ಮ್ಯಾನ್ ಇದನ್ನ ಹೇಗೆ ನಿಭಾಯಿಸ್ತಾನೆ, ಸ್ಟ್ರೆಂತಿಂದ, ಕ್ಲಾರಿಟಿ ಜೊತೆಗೆ, ಪ್ರೆಸೆನ್ಸ್ ಜೊತೆಗೆ ಈ ಹಾರ್ಟ್ ಬ್ರೇಕ್ನ ಹೇಗೆ ನಿಭಾಯಿಸ್ತಾನೆ ಅನ್ನೋದ್ರ ಬಗ್ಗೆ. Point 1, don't chase closure, master control instead. ತುಂಬ ಜನ ಹುಡುಗರು ತುಂಬ ಕನ್ಫ್ಯೂಸ್ ಆಗೋ ಪಾರ್ಟಿಂದ ಶುರು ಮಾಡೋಣ. ಆ ಕ್ಲೋಷರ್ಗೋಸ್ಕರ ಒದ್ದಾಡೋ ಆ ಹಂಬಲ. ನಿಮ್ಮ ಬ್ರೈನ್ ರಾತ್ರಿ 3 ಗಂಟೆಯಲ್ಲಿ ಸುತ್ತಾಡ್ತಾ ಇರುತ್ತೆ. ಅವಳು ಯಾಕೆ ಆ ರೀತಿ ಮಾಡಿದ್ಲು, ನಾನು ಅವಳಿಗೆ ಸಾಕಾಗ್ಲಿಲ್ವಾ, ಅವಳು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ತಾಳ ಅಂತ. ಆದರೆ ಒಂದು ಬ್ರೂಟಲ್ ಸ್ಟಾಯಿಕ್ ಟ್ರೂತ್ ಏನು ಗೊತ್ತಾ? ನಿಮಗೀಗ ಅಗತ್ಯ ಇರೋದು ಅವಳ ಕಾರಣಗಳಲ್ಲ, ನಿಮ್ಮ ಕಂಟ್ರೋಲ್ನ ಮತ್ತೆ ಪಡ್ಕೊಳ್ಳೋದು. ಮಾರ್ಕಸ್ ಅರೇಲಿಯಸ್ ಹೇಳಿದ್ದಾರೆ ಗೊತ್ತಾ, ನಿಮಗೆ ನಿಮ್ಮ ಮನ್ಸಿನ ಮೇಲೆ ಅಧಿಕಾರ ಇದೆಯಾ ಹೊರತು ಹೊರಗಡೆ ನಡೆಯೋ ಘಟನೆಗಳ ಮೇಲಲ್ಲ ಅಂತ. ಅದನ್ನ ಅರ್ಥ ಮಾಡ್ಕೊಳ್ಳಿ, ಆ ಪವರ್ನ ಕಂಡ್ಕೊಳ್ಳಿ. ಅವಳಿವಾಗ ಏನು ಮಾಡಿದಾಳು, ಇವಾಗ ಅದು ನಿಮ್ಮ ಕೈಯಲ್ಲಿಲ್ಲ. ಆದರೆ ಮುಂದೆ ನೀವೇನು ಮಾಡಬೇಕು ಅನ್ನೋದು 100% ನಿಮ್ಮ ಕೈಯಲ್ಲೇ ಇದೆ. ಮೊನ್ಮೊನ್ನೆ ತಾನೇ ನಡೆದಿದ್ದು. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ನೋಡೋಕೆ ತುಂಬ ಸ್ಮಾರ್ಟ್ ಆಗಿದ್ದಾನೆ, ಮೊಟ್ಟೆನ ರೆಟ್ಟೆಲ್ಲೇ ಇಟ್ಟಿದ್ದಾನೆ. ಅವನೊಂದು ಹುಡುಗಿನ ತುಂಬ ಇಷ್ಟಪಟ್ಟ. ಆದರೆ ಅವಳು ಅವನನ್ನ ವೈಲಿನ್ ರೀತಿ ಆಟ ಆಡ್ಸಿದ್ಲು. ತಿಂಗ್ಳಾನ್ಗಟ್ಲೆ ಜೊತೆಲಿದ್ಲು. ಇದ್ದಕ್ಕಿದ್ದಾಗೆ ಕಣ್ಮರೆ ಆದ್ಲು, ಮತ್ತೆ ಪ್ರತ್ಯಕ್ಷ ಆದ್ಲು. ಅವನವಳಿಗೆ ಹುಕ್ಕಪ್ಪಾಗೇ ಇರೋದಕ್ಕೆ ಎಷ್ಟು ಬೇಕೋ ಅಷ್ಟು ಅಫೆಕ್ಷನ್ನ ತೋರಿಸಿದ್ಲು. ಆದರೆ ಅದೆಲ್ಲ ಯಾವಾಗ ಕೊನೆ ಆಯಿತು, ಅವನು ದಿವಾಳಿ ಆಗ್ಬಿಟ್ಟ. ಅವನು ಹಳೆ ಮೆಸೇಜಸ್ನ ಒಂದು ರೀತಿ ಪವಿತ್ರ ಗ್ರಂಥ ಅನ್ನೋ ರೀತಿ ಓದ್ತಾ ಇದ್ದ. ಕ್ಲೋಸ್ಗೋಸ್ಕರ ಹುಡ್ಕಾಡ್ತಾ ಇದ್ದ, ಪ್ಯಾಟರ್ನ್ಗೋಸ್ಕರ ತಡ್ಕಾಡ್ತಾ ಇದ್ದ. ಆದರೆ ಅವನಿಗೆ ಸಿಕ್ಕಿದ್ದೇನು? ನಥಿಂಗ್. ಯಾಕಂದ್ರೆ ಕೆಲವೊಬ್ರು ಲಾಜಿಕ್ಕಿಂದ ವರ್ತಿಸಲ್ಲ, ಅವರ ನೋವು, ಬೇಸರ, ಭಯ ಅಥವಾ ಸ್ವಾರ್ಥದಿಂದ ವರ್ತಿಸ್ತಾರೆ. ಆದರೆ ಒಬ್ಬ ಸ್ಟಾಯಿಕ್ ಮ್ಯಾನ್ ಅವನಿಗೆ ಬೆಟರ್ ಫೀಲ್ ಬರೋದಕ್ಕೆ ಕಥೆಗಳ ಹಿಂದೆ ಓಡಲ್ಲ, ಚಂಡಮಾರುತದ ಮಧ್ಯೆ ಕೂತ್ಕೋತಾನೆ, ಪ್ರತಿಯೊಂದು ಮಳೆಹನಿನೂ ಫೀಲ್ ಮಾಡ್ತಾನೆ, ಅದ್ರ ಜೊತೆನೇ ನಿಲ್ತಾನೆ.
ಈಗ ನಿಮಗೆ ನೀವೇ ಕೇಳ್ಕೊಳ್ಳಿ, ನಿಮಗೆ ಬೇಕಾಗಿರೋದು ಆನ್ಸರಾ ಅಥವಾ ಪೀಸಾ? ನನಗೆ ಅವಶ್ಯಕತೆ ಇರೋದು ಅವಳ ಎಕ್ಸ್ಪ್ಲನೇಷನ್ನ ಅಥವಾ ನನ್ನ ಬದಲಾವಣೆನ? ಕಂಟ್ರೋಲ್, ನಿಯಂತ್ರಣ ಅಂದರೆ ನಿಮಗಾಗಿರೋ ನೋವನ್ನು ವ್ಯಾಲಿಡೇಟ್ ಮಾಡೋಕೆ ಹೊರಗಡೆ ಪ್ರಪಂಚದ ಅಗತ್ಯನ ನೀವು ನಿಲ್ಲಿಸಿದಾಗ ಮತ್ತೆ ಅದರಿಂದ ನೀವು ಯಾವ ರೀತಿಯ ವ್ಯಕ್ತಿ ಆಗ್ತೀರ ಅನ್ನೋದನ್ನು ಆಯ್ಕೆ ಮಾಡೋಕೆ ಪ್ರಾರಂಭಿಸಿದಾಗ. ಕ್ಲೋಷರ್ ಅಂದರೆ ನಿಮಗೆ ಅವಳು ಕೊಡೋ ವಿಷಯ ಅಲ್ಲ, ನೀವೇ ಬಿಲ್ಡ್ ಮಾಡಬೇಕಾಗಿರೋ ವಿಷಯ. Point number 2, feel the pain but don't become the pain. ಇದನ್ನೇ ತುಂಬ ಜನ ಹುಡುಗರು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು. ಅವರು ನನಗೆ ನೋವೇ ಆಗ್ತಿಲ್ಲ ಅನ್ನೋ ರೀತಿ ವರ್ತಿಸ್ತಾರೆ. ಅವ್ರನ್ನ ಅವರೇ ಡಿಸ್ಟ್ರಾಕ್ಟ್ ಮಾಡ್ತಾರೆ, ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ, ಜಿಮ್ಗೆ ಹೋಗ್ತಾರೆ, ಆ ಪೇಯ್ನ ಫೀಲ್ ಮಾಡದೇ ಇರೋದಕ್ಕೆ ಸಿಕ್ ಸಿಕ್ಕವ್ರನ್ನೆಲ್ಲ ಮೀಟ್ ಮಾಡ್ತಿರ್ತಾರೆ, ಮುಖಕ್ಕೆ ಮುಖವಾಡ ಹಾಕೋತಾರೆ ಅವ್ರಿಗಾಗ್ತಿರೋ ನೋವನ್ನ ಮರೆಮಾಚೋದಕ್ಕೆ. ಆದರೆ ಆ ಪೇಯ್ನ್ ಮಾತ್ರ ಎಲ್ಲಿಗೂ ಹೋಗಲ್ಲ, ಅದಿನ್ನೂ ಆಳವಾಗೇ ಕೊರೆಯುತ್ತೆ. ಅಸಮಾಧಾನ, ಕಹಿ ಟ್ರಸ್ಟ್ ಇಶ್ಯೂ ಆಗಿ ಬದಲಾಗುತ್ತೆ. ಆಮೇಲದು ಯಾರ ಹತ್ರ ಹೋಗುತ್ತೆ ಅಂತ ಗೊತ್ತಾ? ನಿಮಗೆ ಯಾವುದೇ ರೀತಿ ಹರ್ಟ್ ಮಾಡದೇ ಇರೋ ಮುಂದೆ ಸಿಗೋ ಹುಡುಗಿ ಹತ್ರ. ಅದು ನಿಮ್ಮನ್ನ ಹರ್ಟ್ ಮಾಡೋಕ್ ಬಿಡಿ, ಆದರೆ ನಿಮ್ಮನ್ನ ಕಲ್ಲು ಮಾಡೋಕ್ ಬಿಡಬೇಡಿ. ನಾನು ಕೂಡ ಯಾವಾಗಿದ್ರಲ್ಲಿ ಕೈ ಸುಟ್ಕೊಂಡೆ ಅನ್ನೋದು ನನಗೆ ಚೆನ್ನಾಗಿ ನೆನಪಿದೆ. ಎಮೋಷನಲಿ ಮಾತ್ರ ಅಲ್ಲ, ಸ್ಪಿರಿಚುಯಲಿ ಕೂಡ. ನಾನವಳನ್ನ ತುಂಬ ಪ್ಯೂರ್ ಹಾರ್ಟೆಡ್, ನನ್ನ ಲೈಫ್ಗೆ ತಕ್ಕನಾದ ಹುಡುಗಿ ಅನ್ಕೊಂಡು ಪ್ರೀತಿ ಮಾಡಿದೆ. ಆದರೆ ಅವಳು ಅದನ್ನೆಲ್ಲ ಹಾಳು ಮಾಡಿದ್ಲು, ಸುಳ್ಳು ಹೇಳಿದ್ಲು. ನಾನವಳಿಗೆ ಏನೋ ಅಲ್ವೇನೋ ಅನ್ನೋ ರೀತಿ ಹೊರಟೋದ್ಲು. ಆದರೆ ನಾನು ವಾರಗಟ್ಲೆ ಅಳ್ಳಿಲ್ಲ, ಆ ಪೇಯ್ನ ಒಳಗಡೆನೆ ಹಿಡ್ದಿಟ್ಕೊಂಡೆ. ಆದರೆ ಒಂದು ದಿನ ರಾತ್ರಿ ನನ್ನ ಕೈಲಾಗ್ಲೇ ಇಲ್ಲ. ತುಂಬ ಜೋರಾಗಲ್ಲ, ಡ್ರಾಮಟಿಕ್ಕಾಗೂ ಅಲ್ಲ, ಕೇವಲ ಕತ್ತಲೆ ಕೋಣೆಯಲ್ಲಿ ನಿಶ್ಶಬ್ದದ ಅಳು. ಆಮೇಲೆ ತುಂಬ ನಿರಾಳ ಅನ್ನಿಸ್ತು. ಯಾಕಂದ್ರೆ ಅಳು ಮನ್ಸಲ್ಲಿರೋ ದುಃಖನ ಶುದ್ಧ ಮಾಡುತ್ತೆ. ಆದರೆ ಅದನ್ನ ನೀವು ನಿಮ್ಮ ಮೂಲಕ ಹರಿಯೋಗ್ಬಿಟ್ರೆ ಮಾತ್ರ. ಸ್ಟಾಯಿಕ್ ನೋವಿಗೆ ಹೆದ್ರಲ್ಲ, ಅವನದ್ರ ಜೊತೆ ಸ್ನೇಹಿತನಾಗ್ತಾನೆ. ಅವನ ಲಿಮಿಟ್ಸ್ ಎಲ್ಲಿವರೆಗೂ ಇದೆ ಅನ್ನೋದನ್ನು ಅದು ಅವನಿಗೆ ಕಲ್ಸೋಗ್ಬಿಡ್ತಾನೆ. ಅವನದ್ರ ಮಾತು ಕೇಳ್ತಾನೆ. ಸೊ ನೀನು ಈ ಕ್ಷಣದಲ್ಲಿ ಅನುಭವಿಸ್ತಾ ಇರೋ ಈ ಪೇನ್ ನಿನ್ನ ವೀಕ್ನೆಸ್ ಅಲ್ಲ, ಅದು ನೀನು ತುಂಬ ಆಳವಾಗಿ ಪ್ರೀತಿ ಮಾಡಿದ್ಯಾ ಅನ್ನೋದಕ್ಕೆ ಸಾಕ್ಷಿ. ಆದ್ರಿಂದ ಅದನ್ನ ಮರಗಟ್ಟೋಗ್ಬಿಡಬೇಡಿ, ಅದನ್ನ ಮುಳುಗಿಸ್ಬೇಡಿ. ಅದ್ರ ಬಗ್ಗೆ ಬರೀರಿ, ಅದ್ರ ಜೊತೆನೆ ಮುಂದೆ ಸಾಗಿ. ಅಗತ್ಯ ಬಿದ್ದರೆ ರಾತ್ರಿ ಇಡೀ ಕಿರ್ಚಾಡಿ, ಆದರೆ ನೀವೇ ನೋವಾಗಬೇಡಿ. ಯಾಕಂದ್ರೆ ನೀವೇ ನೋವಾಗ್ಬಿಟ್ರೆ ಅವಳಿಗೆ ಪವರ್ ಕೊಡ್ತೀರ.
ಬ್ರೋ, ಇದನ್ನ ಸ್ಟಾಯಿಕ್ ಅನ್ನಲ್ಲ, ಸೆಲ್ಫ್ ಅಬ್ಯಾಂಡನ್ಮೆಂಟ್ ಅಂತಾರೆ. ಆದರೆ ಇದು ಪವರ್ಫುಲ್ ಆಗೋದು ಎಲ್ಲಿ ಗೊತ್ತಾ? Point 3, rebuild the man, not the fantasy. ಧೂಳ್ ಹಿಡ್ದು ನಿಮ್ಮ ಎದೆಲ್ ಹೊತ್ಕೊಂಡಿರೋ ಆ ಬೆಂಕಿ ಆರ್ದಾಗ ಬರುತ್ತಲ್ಲ ಆ ಸೈಲೆನ್ಸ್, ಅದೇ ನಿಮ್ಮ ಟರ್ನಿಂಗ್ ಪಾಯಿಂಟ್. ಆದರೆ ಈ ಸ್ಟೇಜಲ್ಲಿ ತುಂಬ ಜನ ಹುಡುಗರು ಅವಳನ್ನ ಮತ್ತೆ ಗೆಲ್ಲೋಕೆ ಪ್ರಯತ್ನ ಮಾಡ್ತಾರೆ, ಅವಳ ಇನ್ನೊಂದು ವರ್ಷನ್ ಹುಡ್ಕೋಕೆ ಪ್ರಯತ್ನ ಮಾಡ್ತಾರೆ, ಇಲ್ಲ ಎಲ್ಲ ಹುಡುಗಿರು ಒಂದೇ ಅಂತ ಭಾವಿಸ್ತಾರೆ. ಆದರೆ ಒಬ್ಬ ಸ್ಟಾಯಿಕ್ ಮ್ಯಾನ್ ಅವನನ್ನ ರೀಬಿಲ್ಡ್ ಮಾಡ್ಕೋತಾನೆ. ಅವಳನ್ನು ಇಂಪ್ರೆಸ್ ಮಾಡೋದಕ್ಕಲ್ಲ, ರಿವೆಂಜ್ ತಗೊಳ್ಳೋದಕ್ಕಲ್ಲ, ಯಾಕಂದ್ರೆ ಅವನು ಯಾರು ಅನ್ನೋದು ಕೊನೆಗೂ ಅವನಿಗೆ ನೆನಪಾಗಿದ್ರಿಂದ. ಅವಳು ಬರೋಕ್ಕೂ ಮುಂಚೆ ನೀನೊಬ್ಬ ವ್ಯಕ್ತಿಯಾಗಿದ್ದೆ, ಅವಳು ಹೋದ್ಮೇಲೆ ಬುದ್ಧಿವಂತ ವ್ಯಕ್ತಿಯಾಗ್ತೀಯ. ಬ್ರೋ, ಈಗ ನಿಮ್ಮನ್ನ ನೀವೇ ಪ್ರಾಮಾಣಿಕವಾಗಿ ಕೇಳ್ಕೊಳ್ಳಿ, ಈ ಸಂಬಂಧ ನನ್ನ ಬ್ಲೈಂಡ್ ಸ್ಪಾಟ್ಸ್ ಬಗ್ಗೆ ನನಗೇನು ಕಲಿಸ್ತು? ನಾನು ಅವಳ ಮೇಲೆ ಫೋಕಸ್ ಮಾಡೋ ಟೈಮಲ್ಲಿ ನನ್ನೊಳಗಿರೋ ಯಾವ ಗಾಯಗಳನ್ನು ನಿರ್ಲಕ್ಷ್ಯ ಮಾಡಿದ್ದೀನಿ? ಕೇವಲ ಅವಳ ಜೊತೆಲಿರೋದಕ್ಕೋಸ್ಕರ ನನ್ನ ಸ್ಟ್ಯಾಂಡರ್ಡ್ಸ್ನ ನಾನು ಎಲ್ಲಿ ಬಿಟ್ಟು ಬಂದೆ ಅಂತ. ಯಾಕಂದರೆ ರೀಬಿಲ್ಡಿಂಗ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಬ್ಯುಸಿ ಆಗೋದಲ್ಲ, ನಿಮ್ಮ ಕೋರ್, ನಿಮ್ಮ ಮೂಲನ ರೀಕನ್ಸ್ಟ್ರಕ್ಟ್ ಮಾಡೋದು. ಬೇಸಿಕ್ಕಿಂದನೇ ಪ್ರಾರಂಭ ಮಾಡಿ. ಬೆಳಗ್ಗೆ ಬೇಗ ಎದ್ದೇಳಿ, ಜಿಮ್ಗೆ ಹೋಗಿ, ಚೆನ್ನಾಗಿ ಕಾಣಿಸೋದಕ್ಕೆ ಮಾತ್ರ ಅಲ್ಲ, ಡಿಸಿಪ್ಲಿನ್ ಆಗಿರೋದಕ್ಕೆ. ಓದಿ, stoicism ನ ಅಧ್ಯಯನ ಮಾಡಿ. ನಿಮ್ಮ ಭಾವನೆಗಳು, ನಿಮ್ಮ ಮೌಲ್ಯಗಳು, ನಿಮ್ಮ ಮಸ್ಕ್ಯುಲಿನ್ ಎನರ್ಜಿ ಬಗ್ಗೆ ತಿಳ್ಕೊಳ್ಳಿ. ನಿಮ್ಮ ಜೀವನ ಅದ್ರ ಮೇಲೆ ಡಿಪೆಂಡ್ ಆಗಿದೆ ಅನ್ನೋ ರೀತಿ ರೂಟೀನ್ ಸ್ಟಾರ್ಟ್ ಮಾಡಿ. ಯಾಕಂದರೆ ಎಮೋಷ್ನಲಿ ಅದು ಹಾಗೆ ಮಾಡುತ್ತೆ. ಬಲಿಷ್ಠ ವ್ಯಕ್ತಿಗಳ ಜೊತೆ ಓಡಾಡಿ, ಯಾಕಂದರೆ ಕಬ್ಬಣನ ಶಾರ್ಪ್ ಮಾಡೋದು ಕಬ್ಬಣನೇ. ಅಂಡ್ ಬ್ರೋ, ಮತ್ತೊಂದು ವಿಷಯ, ಫ್ಯಾಂಟಸಿ ಹಿಂದೆ ಓಡೋದನ್ನು ಮೊದಲು ನಿಲ್ಸು. ಅವಳೇನು ಪರ್ಫೆಕ್ಟ್ ಆಗಿರಲಿಲ್ಲ, ನೀವು ಕೂಡ, ಅಂಡ್ that's okay. ಆದರೆ ಅಸ್ತಿತ್ವದಲ್ಲಿ ಇಲ್ಲದೆ ಇರೋ love ಸ್ಟೋರಿಗೋಸ್ಕರ ಪಾಸ್ಟ್ನ ಮತ್ತೆ ಬರಿಬೇಡ. ತುಕ್ಕು ಹಿಡ್ದಿರೋ ಕತ್ತಿಗೆ ಪಾಲಿಷ್ ಮಾಡೋ ರೀತಿ ನೋಡೋಕೆ ಶೈನಿಯಾಗೇ ಕಾಣಿಸುತ್ತೆ, ಆದರೆ ಯುದ್ಧದಲ್ಲಿ ಮುರಿದೋಗುತ್ತೆ. ಸೊ ನಿಮಗೋಸ್ಕರ ನೀವು ರೀಬಿಲ್ಡ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ದಿನ ಅಥವಾ ಒಂದು ತಿಂಗಳ ನಂತರ ಹಿಂದೆ ತಿರುಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಅವಳು ನನ್ನನ್ನು ನಾಶ ಮಾಡಲಿಲ್ಲ ಅನ್ನೋದು. ಅವಳು ನಿನ್ನ ಬಹಿರಂಗಪಡಿಸಿದಾಳೆ. ಮತ್ತೆ ಆ ನಿನ್ನ ವರ್ಷನ್ ಇದೆಯಲ್ಲ, that focused, clear, grounded version, ಅವನು ಯಾರ ಹಿಂದೆನೂ ಹೋಗಲ್ಲ, ಯಾರನ್ನೂ ಹೇಟ್ ಮಾಡಲ್ಲ, ಯಾವತ್ತಿಗೂ ಬ್ರೇಕ್ ಆಗಲ್ಲ. ಪ್ರತಿಯೊಂದನ್ನು ಅವನೇ ಚೂಸ್ ಮಾಡ್ತಾನೆ. Point number 4, speak less, move sharper.
ಬ್ರೋ, ನಮ್ಮಲ್ಲಿ ಒಂದು ಗೇಲ್ ಹುಟ್ಕೊಳ್ಳುತ್ತೆ, ಅದರಲ್ಲೂ ನಮಗೆ ಹರ್ಟ್ ಆದಾಗ. ನಮ್ಮ ಬಗ್ಗೆ ನಾವೇ ಎಕ್ಸ್ಪ್ಲೈನ್ ಮಾಡೋ, ಅವಳಿಗೆ ಮತ್ತೊಂದ್ಸಲ ಮೆಸೇಜ್ ಮಾಡ್ಲಾ ಅನ್ನೋ ಗೇಳು. ನೀನು ನನಗೇನು ಮಾಡಿ ಹೋಗಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿಲ್ವಾ ಅಂತ ಕೇಳೋಕೆ, ನಿನಗಾಗ್ತಿರೋ ಫೀಲಿಂಗ್ನ ಅವಳಿಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಗೇಳು. ಆದರೆ ಬ್ರೋ, ನಿಮ್ಗೊಂದು ವಿಷಯ ಹೇಳ, ನೀವು ಅವಳಿಗೆ ಕಳಿಸೋ ಒಂದು ಪವರ್ಫುಲ್ ಮೆಸೇಜ್ ಯಾವುದು ಗೊತ್ತಾ? ನಿಮ್ಮ ಸೈಲೆನ್ಸ್. ಒಬ್ಬ ಆಧುನಿಕ ಮನುಷ್ಯ ತುಂಬ ಮಾತಾಡ್ತಾನೆ, ಪೋಸ್ಟ್ಗಳನ್ನ ಹಾಕ್ತಾನೆ, ಹೇಳ್ತಾನೆ, ಓವರ್ ಎಕ್ಸ್ಪ್ಲೈನ್ ಮಾಡ್ತಾನೆ. ಆದರೆ ಒಬ್ಬ ಸ್ಟಾಯಿಕ್ ಅವನ ಆ್ಯಕ್ಷನ್ನೇ ಅವನ ಭಾಷೆ ಆಗೋಗ್ಬಿಡ್ತಾನೆ. ನಿನ್ನ ಪೇಯ್ನ ಅವಳು ನೋಡ್ಬೇಕಾ? ಅದನ್ನ ಮೆಸೇಜ್ ಮೂಲಕ ತೋರಿಸ್ಬೇಡ, ನಿನ್ನ ಬೆಳವಣಿಗೆ ಮೂಲಕ ತೋರಿಸು. ನೀವು ಬಿಟ್ಟು ಬಂದಿರೋ ಆ ಖಾಲಿ ಜಾಗದಲ್ಲಿ ಫೀಲ್ ಮಾಡಿಸಿ. ಬ್ರೋ, ಅವಳು ಅದನ್ನೆಲ್ಲ ಫೀಲ್ ಮಾಡಲ್ಲ ಅನ್ಕೊಂಡಿದ್ದೀರಾ? ಟ್ರಸ್ಟ್ ಮೀ, ಮಾಡ್ತಾಳೆ. ರೋಮನ್ ಸ್ಟಾಯಿಕ್ ಕ್ಯಾಟೋ ಅನ್ನೋರ್ ಬಗ್ಗೆ ಒಂದು ಕಥೆ ಇದೆ. ಅವರು ಪೊಲಿಟಿಕಲ್ ಪವರಿಂದ ದೂರ ಬಂದರು. ಅವರು ವೀಕ್ ಇದ್ರು ಅನ್ನೋ ಕಾರಣಕ್ಕಲ್ಲ, ಅವರ ತತ್ವಗಳು ಅವರ ಹೆಮ್ಮೆಗಿಂತ ಬಲವಾಗಿದ್ವು ಅನ್ನೋ ಕಾರಣಕ್ಕೆ. ಮತ್ತೆ ಬೇರೆಯವರು ಅವರನ್ನ ಪದಗಳಿಂದ ಪ್ರತಿದಾಳಿ ಮಾಡೋ ಪ್ರಯತ್ನ ಮಾಡಿದಾಗ ಅವರು ವಾದ ಮಾಡಲಿಲ್ಲ. He just lived louder. ನಿಮ್ಮ ನೋವನ್ನ ಸಾಬೀತುಪಡಿಸೋದಕ್ಕಲ್ಲ ನೀವಿಲ್ಲಿರೋದು, ಅದನ್ನ ಮೀರೋದಕ್ಕೆ. ಆದ್ರಿಂದ ಕಡಿಮೆ ಮಾತಾಡಿ, ಚುರುಕಾಗಿ ನಡೀರಿ. I miss you ಬದಲಾಗಿ ನಿಮ್ಮ ಆಬ್ಸೆನ್ಸೇ ಅವಳಿಗೆ ಪಾಠ ಆಗಲಿ. ನೀನು ಯಾಕೆ ಬಿಟ್ಟೋದೆ ಅನ್ನೋದ್ರ ಬದಲಾಗಿ ನಿಮ್ಮ ಬೆಳವಣಿಗೆನೆ ಅವಳ ಬಗ್ಗೆ ಅವಳೇ ಪ್ರಶ್ನೆ ಮಾಡ್ಕೊಳ್ಳೋ ರೀತಿ ಮಾಡಲಿ. I still love you ಬದಲಾಗಿ ನಿಮ್ಮ ಡಿಸಿಪ್ಲಿನೇ ನಿಮ್ಮನ್ನ ಮೊದಲು ಪ್ರೀತಿಸ್ಲಿ. ಸೊ ನೆಕ್ಸ್ಟ್ ಟೈಮ್ ನಿಮ್ಮ ಬೆರಳು ಆ ಸೆಂಡ್ ಬಟನ್ ಮೇಲೆ ಹೋದಾಗೆಲ್ಲ ಕೇಳ್ಕೊಳ್ಳಿ, ಇದು ಕ್ಲೋಜರ್ಗೋಸ್ಕರನೇನ ಅಥವಾ ನನ್ನ ಸಮಾಧಾನಕ್ಕೋಸ್ಕರನ ಅಂತ. ಯಾಕಂದ್ರೆ ಏನನ್ನಾದ್ರೂ ಬಿಲ್ಡ್ ಮಾಡ್ತಿರೋ ವ್ಯಕ್ತಿ ಅವನ ಹೃದಯ ಚೂರ್ ಮಾಡ್ದೋರಿಗೆ ಪ್ಯಾರಾಗ್ರಾಫ್ ಗಟ್ಲೆ ಮೆಸೇಜ್ ಕಳ್ಸಲ್ಲ. ತನ್ನ ಕೆಲಸದ ಸುತ್ತನೂ ಗೋಡೆ ಕಟ್ಕೋತಾನೆ. He becomes intentional, more dangerous, more disciplined. ಇವನ್ನೆಲ್ಲ ಮಾಡೋದ್ರಿಂದ he becomes unforgettable. ಯಾಕಂದ್ರೆ ಅವನವಳ ಹಿಂದೆ ಹೋಗಿದ್ದಕ್ಕಲ್ಲ, ಅದ್ರ ಬದಲಾಗಿ ಅವಳ ವ್ಯಾಲಿಡೇಷನ್ ಅಗತ್ಯ ಇರೋ ತನ್ನ ವರ್ಷನ್ಗಿಂತ ಮೀರಿ ಬೆಳೆದಿರೋ ಕಾರಣಕ್ಕೆ. Point 5, pain is the price of power if you let it be. ತುಂಬ ಜನ ಹುಡುಗರು ಅವಾಯ್ಡ್ ಮಾಡೋ ಒಂದು ಸತ್ಯ ಏನು ಗೊತ್ತಾ? ನೋವು ಅನಿವಾರ್ಯ ಅಲ್ಲ, ದೌರ್ಬಲ್ಯ ಐಚ್ಛಿಕ ಅಲ್ಲ. ಪೇಯ್ನ ಅವಾಯ್ಡ್ ಮಾಡೋದಕ್ಕಲ್ಲ ನೀವಿಲ್ಲಿರೋದು, ಅದನ್ನ ಯೂಸ್ ಮಾಡೋದಕ್ಕೆ. ಯಾಕಂದ್ರೆ ಒಬ್ಬ ಆವರೇಜ್ ಮ್ಯಾನಿಂದ ಒಬ್ಬ ಸ್ಟಾಯಿಕ್ ಮ್ಯಾನ್ನ ಸಪ್ರೇಟ್ ಮಾಡೋ ವಿಷಯ ನಿಮ್ಮ ಚಾರ್ಮ್ ಅಲ್ಲ, ನಿಮ್ಮ ಲುಕ್ಸ್ ಅಲ್ಲ, ನಿಮ್ಮ ಪದಗಳಲ್ಲ, ಇದೆ ಇದು ಮಾತ್ರನೇ.
ಸ್ಟಾಯಿಕ್ ಮಾತ್ರನೇ ಕಲಿಸುತ್ತೆ ಹಾರ್ಟ್ ಬ್ರೇಕ್ನ ಫುಯಲ್ ಆಗಿ ಬದಲಾಯಿಸೋದು ಹೇಗೆ ಅನ್ನೋದನ್ನು. ಹಾನೆಸ್ಟಾಗಿ ಒಂದು ಮಾತು ಹೇಳ ಬ್ರೋ, ನನಗೆ ಫಸ್ಟ್ ಟೈಮ್ ಹರ್ಟ್ ಆದಾಗ ಅದರಿಂದ ನಾನು ಬೆಳಿಲಿಲ್ಲ, ಅಲ್ಲೇ ಸುಳ್ದಾಡ್ತಾ ಇದ್ದೆ. ವೂಂಡೆಡ್ ಅಂದರೆ ಬ್ರೋಕನ್ ಅಂತ ತಿಳ್ಕೊಂಡು ಮಿಸ್ಟೇಕ್ ಮಾಡಿದೆ. ನಾನು ಆ ಜಾಗದಲ್ಲೇ ಉಳ್ಕೊಂಡ್ಬಿಟ್ಟೆ. ಅವಳನ್ನು ಬ್ಲೇಮ್ ಮಾಡಿದೆ, ಹೆಣ್ಮಕ್ಳನ್ನ ಬ್ಲೇಮ್ ಮಾಡಿದೆ, love ಮೇಲೆ ಬ್ಲೇಮ್ ಮಾಡಿದೆ. ಆಮೇಲೆ ಒಂದು ವಿಷಯ ನಾನು ಅರ್ಥ ಮಾಡ್ಕೊಂಡೆ. ಒಂದು ವೇಳೆ ನನ್ನ ನೋವನ್ನು ಭೂತಕಾಲದ ಕೈಗೆ ಕೊಟ್ಟರೆ ಅದು ನನ್ನ ಭವಿಷ್ಯನ ಕಿತ್ಕೊಳ್ಳುತ್ತೆ ಅನ್ನೋದನ್ನು. ಸೊ ಅದನ್ನು ಉಲ್ಟಾ ಮಾಡಿದೆ. ಅವಳು ಏನು ಮಾಡಿದ್ಲು, ಯಾಕೆ ಮಾಡಿದ್ಲು ಅನ್ನೋದನ್ನು ಕೇಳೋದನ್ನು ನಿಲ್ಲಿಸ್ದೆ. ಅವಳು ಬಿಟ್ಟು ಹೋಗಿರೋ ಜಾಗದಲ್ಲಿ ನಾನು ಏನು ಬಿಲ್ಡ್ ಮಾಡೋಕೆ ಹೊರಟಿದ್ದೀನಿ ಅನ್ನೋದನ್ನು ಕೇಳೋಕೆ ಪ್ರಾರಂಭ ಮಾಡಿದೆ. ಶಾರ್ಪ್ ಆದೆ. ನನ್ನ ವ್ಯಾಲ್ಯೂ ಬಗ್ಗೆ ಪ್ರಶ್ನೆ ಮಾಡೋ ಜನರನ್ನು ಸಹಿಸ್ಕೊಳ್ಳೋದನ್ನು ನಿಲ್ಲಿಸ್ದೆ. ಓದ್ದೆ, ಮೆಡಿಟೇಟ್ ಮಾಡಿದೆ, ನನ್ನ ಮೌಲ್ಯಗಳನ್ನು ಪುನಃ ಬರ್ದೆ. ಮತ್ತೊಂದ್ಸಲ ಬ್ರೇಕ್ ಮಾಡೋಕೆ ಸಾಧ್ಯ ಆಗದೇ ಇರೋ ವ್ಯಕ್ತಿಯಾಗಿ ಬದಲಾಗೋದ್ರ ಕಡೆ ಗಮನ ಹರಿಸ್ದೆ. ಸೊ ನಿಮಗೆ ಪವರ್ ಬೇಕಾ? Here is the cheat code. Turn your pain into precision. ನೋವು ಬಂದಾಗ್ಲಿಲ್ಲ, ಜಿಮ್ಗೆ ಹೋಗಿ. ಅವಳ ನೆನಪಾದಾಗ್ಲಿಲ್ಲ, ಅದರಿಂದ ನಾನು ಏನು ಕಲಿತೆ ಅನ್ನೋದನ್ನು ಒಂದು ಕಡೆ ಬರೀರಿ. ಅವಳಿಗೆ ಕಾಲ್ ಮಾಡಬೇಕು ಅನ್ನಿಸ್ದಾಗ್ಲಿಲ್ಲ, ನಿಮ್ಮ ಕೆಲ್ಸದಲ್ಲಿ ಬ್ಯುಸಿಯಾಗಿ. ಆ ಬಾಡಿ, ಆ ಸ್ಕಿಲ್, ಆ ವಿಷನ್ ನಿಮ್ಮ ನೋವೇ ನಿಮಗೆ ಕಲಿಸ್ಲಿ ನೀವು ಯಾರು ಅನ್ನೋದನ್ನು. ಬ್ರೋ, ನೀನು ಈ ಭೂಮಿ ಮೇಲೆ ಬಂದಿರೋದು ಎಲ್ರಿಗೂ ನಾನು ಇಷ್ಟ ಆಗಬೇಕು, ಎಲ್ರಿಂದನೂ ಪ್ರೀತಿ ಪಡ್ಕೋಬೇಕು ಅನ್ನೋ ಕಾರಣಕ್ಕಲ್ಲ. ನೀನಿಲ್ಲಿಗೆ ಬಂದಿರೋದು ಇಂಟೆನ್ಸಿಟಿ, ಕ್ಲಾರಿಟಿ ಅಂಡ್ ಪರ್ಪಸ್ ಜೊತೆಗೆ ಬದುಕೋದಕ್ಕೆ. ಆಗ ಸರಿಯಾದ ವ್ಯಕ್ತಿ ಮ್ಯಾಗ್ನೆಟ್ ರೀತಿ ನಿಮ್ಮ ಕಡೆ ಬರ್ತಾರೆ. ರಾಂಗ್ ಪೀಪಲ್ ನಿಮ್ಮನ್ನ ರೀಚ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. That kind of power, it's not loud, it's not pretty. ಅದು ರಿವೆಂಜ್ ತಗೊಳ್ಳೋದಕ್ಕಲ್ಲ. It's quiet, it's patient, it's precise. And ಇದೇ ಸ್ಟಾಯಿಕ್ ಮಸ್ಕ್ಯುಲಿನಿಟಿ ಅಂದರೆ. ಅಂಡ್ ಒಂದು ಸಲ ನೀನಿದ್ರ ರುಚಿ ನೋಡ್ದೆ ಅಂದರೆ ಮತ್ತಿನ್ಯಾವತ್ತೂ ಭಾವನಾತ್ಮಕ ಅವ್ಯವಸ್ಥೆಯ ಹಿಂದೆ ಹೋಗಲ್ಲ. Outro, the quick come back. Bro, ನಾನು ಹೇಳ್ತಿರೋದನ್ನೆಲ್ಲ ನೀನಿನ್ನೂ ಕೇಳಿಸ್ಕೊತಿದ್ಯಾ ಅಂದರೆ ನನಗೇನೋ ಒಂದು ಅರ್ಥ ಆಗ್ತಿದೆ. ನೀವು ಹುಡುಕ್ತಿರೋದು ಕಂಫರ್ಟ್ನ ಮಾತ್ರ ಅಲ್ಲ, ಉನ್ನತಿನ ಕೂಡ ಅನ್ನೋದು. ಮತ್ತದು ತುಂಬ ಅಪರೂಪ ಬ್ರೋ. ನೀನು ಒಬ್ಬಂಟಿ ಅಲ್ಲ, ನಾವೆಲ್ಲರೂ ಕೂಡ ಈ ಹಾರ್ಟ್ ಬ್ರೇಕಿಂದ ಬಂದಿರೋರೆ. ಆದರೆ ನೀನು ಅದೇ ಜಾಗದಲ್ಲಿರ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನೀನು ಒಬ್ಬಂಟಿ ಅಲ್ಲ, ನೀನು ವೀಕ್ ಅಲ್ಲ, ನೀವು ಆಗ್ತಿದ್ದೀರಾ ಅಷ್ಟೆ. ಬ್ರೋ, ಈ ಪಾಡ್ಕ್ಯಾಸ್ಟ್ ನಿಮ್ಮಲ್ಲಿ ಸ್ವಲ್ಪನಾದರೂ ಬದಲಾವಣೆ ತಂದಿದ್ರೆ ಒಂದು ಕೆಲಸ ಮಾಡಿ, ನಾಳೆಯಿಂದ ಅಲ್ಲಲ್ಲ, ಈ ಕ್ಷಣದಿಂದಾನೇ ಡಿಫ್ರೆಂಟಾಗಿ ನಡೀರಿ. ಆ ನಿಮ್ಮ ವರ್ಷನ್ನ ವಾಪಸ್ ಕರ್ಕೊಂಡು ಬನ್ನಿ. ನಾನು ಹೇಳಿದ್ದೆಲ್ಲ ನಿಮ್ಮ ಮನ್ಸಿಗೆ ನಾಟಿದ್ರೆ "I am different" ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಪಾಡ್ಕ್ಯಾಸ್ಟಲ್ಲಿ ಮತ್ತೆ ಸಿಗ್ತೀನಿ.